ಬೇಳೆ ಉಂಡೆ ಹುಳಿ ಸಾರು ಮಾಡ್ತಾಯಿದ್ದೀನಿ. ಕಡಲೆಬೇಳೆ 2 ಅವರ್ ನೆನೆ ಹಾಕಿ ಅದನ್ನು ರುಬ್ಕೊಂಡಿದ್ದೀನಿ. ವಡೆಗೆ ರುಬ್ದಂಗೆ ರುಬ್ಕೊಬೇಕು ತರ್ತರಿಯಾಗಿ. ಒಂದು ಕಪ್ಪು, ಸಣ್ಣದೊಂದು ಕಪ್ಪು ಬೇಳೆ ತಗೊಂಡು 2 ಅವರ್ ನೆನೆಸಿ ನೀರೆಲ್ಲ ತೆಗೆದು ರುಬ್ಕೊಂಡಿದ್ದೀನಿ. ಇದು ಉಂಡೆ ಮಾಡಿ ಸಾರು ಮಾಡೋಣ. ಈಗ ಸಾಂಬಾರಿಗೆ ರುಬ್ಕೊಳೋದಕ್ಕೆ ಹುರ್ಕೊಳ್ಳೋಣ. ಹುರ್ಕೊಳಕ್ಕೆ 1 ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು ಗೆಡ್ಡೆ ಬೆಳ್ಳುಳ್ಳಿ, ಈರುಳ್ಳಿ 2, ಇದಾಗಿದೆ. ಸ್ಟವ್ ಆಫ್ ಮಾಡೋಣ. ಹುಣಸೆಹಣ್ಣು ದೊಡ್ಡದು ನಿಂಬೆಹಣ್ಣು ಗಾತ್ರದಷ್ಟು, ಹುಳಿ ನಿಮ್ಗೆ ಎಷ್ಟು ಬೇಕೋ ನೋಡ್ಕೊಂಡು ಹಾಕ್ಕೊಳ್ಳಿ. ಅರ್ಧ ಚಿಪ್ಪು ಕಾಯಿ ತುರಿ, ಅರಿಶಿನ 1/4 ಸ್ಪೂನು, ಮನೆ ಸಾಂಬಾರು ಪೌಡರು 3 ಸ್ಪೂನ್ ಹಾಕ್ತಿದ್ದೀನಿ. ಈಗ ಇದನ್ನು ನೈಸಾಗಿ ರುಬ್ಕೊಳ್ಳೋಣ. ಬಾಣಲಿ ಇಟ್ಟಿದ್ದೀನಿ, ಒಗ್ಗರಣೆ ಮಾಡೋಣ. ಉಂಡೆ ಮಾಡೋದಕ್ಕೆ 1 ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. 1/4 ಸ್ಪೂನ್ ಜೀರಿಗೆ, 1/4 ಸ್ಪೂನ್ ಸೋಂಪು, 1 ಈರುಳ್ಳಿ, ಸ್ವಲ್ಪ ಕರಿಬೇವು, 2 ಹಸಿಮೆಣ್ಸಿನ್ಕಾಯಿ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ರುಬ್ಕೊಂಡಿರೋ ಬೇಳೆ ಹಾಕ್ತಾಯಿದ್ದೀನಿ. ಬೇಳೆಗೆ ಎಷ್ಟು ಬೇಕು ಉಪ್ಪು ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಫ್ರೈ ಮಾಡಬೇಕಿದು ಬೇಳೆನ. ಸಾಕು, ಇದು ಸ್ಟವ್ ಆಫ್ ಮಾಡಿಬಿಡೋಣ.
ತೆಗೆದು ಇದು ತಣ್ಣಗಾದ್ಮೇಲೆ ಉಂಡೆ ಮಾಡೋಣ. ನೋಡಿ, ಬೇಳೆ ಎಷ್ಟು ಬೇಕೋ ದಪ್ಪ ಅಷ್ಟು ದಪ್ಪ ನೋಡಿಕೊಂಡು ಉಂಡೆ ಮಾಡಿ ಇಟ್ಕೊಳ್ಳೋಣ. ಸಾಂಬಾರಿಗೆ ಒಗ್ಗರಣೆ ಮಾಡೋಣ. 2 ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಸಾಸಿವೆ 1/4 ಸ್ಪೂನು, 1/4 ಸ್ಪೂನ್ ಜೀರಿಗೆ, ಈರುಳ್ಳಿ ಒಂದು ಸಣ್ಣ ಈರುಳ್ಳಿ, ಕರಿಬೇವು ಸ್ವಲ್ಪ, ದೊಡ್ಡದೊಂದು ಟೊಮೊಟೊ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಸಾಂಬಾರಿಗೆ ಎಷ್ಟು ಬೇಕೋ ನೋಡ್ಕೊಂಡು ಹಾಕ್ಕೊಳ್ಳಿ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ರುಬ್ಕೊಂಡಿದ್ದ ಮಸಾಲೆ ಹಾಕ್ತಾಯಿದ್ದೀನಿ. ನೈಸಾಗಿ ರುಬ್ಕೊಂಡಿದ್ದೀನಿ. ನೀರು ಹಾಕಿ ಕಲಸಾಕ್ತಾಯಿದ್ದೀನಿ ಜಾರ್ಗೆ.
ಇನ್ನು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಕುದಿ ಬರಲಿ, ಉಂಡೆ ಎಲ್ಲ ಹಾಕೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಈಗ ಉಂಡೆ ಹಾಕೋಣ. 10 ನಿಮಿಷ ಚೆನ್ನಾಗಿ ಕುದಿಬೇಕಿದು. ನೋಡಿ, 10 ನಿಮಿಷ ಚೆನ್ನಾಗಿ ಕುದ್ದಿದೆ. ಇನ್ನು ಗಟ್ಟಿ ಬೇಕು ಅಂದರೆ ಗಟ್ಟಿ ಮಾಡ್ಕೊಳ್ಳಿ. ಅನ್ನಕ್ಕೆ, ಮುದ್ದೆಗೆ ಎಲ್ಲದಕ್ಕೂ ಸಾಕು ಈ ಥರ ಇದ್ದರೆ. ಈಗ ಆಗಿದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಸ್ಟವ್ ಆಫ್ ಮಾಡಿಬಿಡೋಣ. ಬೇಳೆ ಉಂಡೆ ಸಾಂಬಾರು ರೆಡಿ ಆಯಿತು.